ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ನಾನಿವತ್ತು ತುಂಬ ರುಚಿಯಾದಂತಹ ಕೊಬ್ಬರಿ ಬೆಲ್ಲದ ಲಾಡನ್ನು ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಕೊಬ್ಬರಿ ಹೇಗಿದ್ರೂ ಮನೆಯಲ್ಲಿ ಇದ್ದೇ ಇರುತ್ತೆ. ಬೆಲ್ಲನೂ ಸ್ವೀಟ್ ಮಾಡೋದಕ್ಕೆ ತೊಗೊಬಂದಿರ್ತೀವಿ. ಮನೆಯಲ್ಲಿರುವಂತಹ ವಸ್ತುಗಳನ್ನು ಉಪಯೋಗಿಸಿ ಈ ಲಾಡುವನ್ನು ಮಾಡ್ಕೋಬೋದು. ಬನ್ನಿ ನೋಡೋಣ ಅದಕ್ಕೆ ಏನೆಲ್ಲ ಬೇಕು ಅಂತ. ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇದು ಅಚ್ಚು ಬೆಲ್ಲ, ಇದನ್ನು ಪುಡಿ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದು ಪಾಕ ಎಲ್ಲ ಏನೂ ಬರೋದು ಬೇಡ, ಇದು ಬೆಲ್ಲ ಕರಗಬೇಕಷ್ಟೆ. ಒಂದು ಸ್ವಲ್ಪನೂ ಗಂಟಿಲ್ದಿರೋ ಥರ ಬೆಲ್ಲ ಚೆನ್ನಾಗಿ ಕರಗಬೇಕು. ಒಂದು ಐದು ಆರು ನಿಮಿಷದಲ್ಲೇ ಇದು ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ತಿರುಗಿಸ್ತಾ ಇದ್ದರೆ ಗಂಟುಗಳೆಲ್ಲ ಒಡೆದು ಬೆಲ್ಲ ಚೆನ್ನಾಗಿ ಕರಗುತ್ತೆ. ಬೆಲ್ಲ ಎಲ್ಲ ಕರಗಿದ ತಕ್ಷಣ ಸ್ಟೌವನ್ನು ಆಫ್ ಮಾಡ್ಕೊಬಿಡ್ಬೇಕು, ಇಲ್ಲಾಂದರೆ ಪಾಕ ಬಂದುಬಿಡುತ್ತೆ, ಅದು ಅಂಟು ಪಾಕ ಥರ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದು ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಾನಿಲ್ಲಿ ಇನ್ನೊಂದು ಬಾಣಲಿನ ತೊಗೊಂಡು ಅದಕ್ಕೆ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ದ್ರಾಕ್ಷಿಯನ್ನು ಹಾಕಿ ಹುರ್ಕೋತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದು ಬೇಕಿದ್ದರೂ ಹಾಕೋಬೋದು, ಅಥವಾ ಯಾವುದು ಹಾಕಲಿಲ್ಲ ಅಂದ್ರೂ ಏನೂ ತೊಂದರೆ ಇಲ್ಲ. ಹಾಗೆ ಬರೀ ಕೊಬ್ಬರಿ ಬೆಲ್ಲದಿಂದನೇ ಮಾಡ್ಕೋಬೋದು. ಇದನ್ನು ಮಕ್ಕಳಿಗೆಲ್ರಿಗೂ ಕೊಡೋದ್ರಿಂದ ಡ್ರೈ ಫ್ರೂಟ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಸೇರಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬಾದಾಮಿಯನ್ನು, ಒಂದು ಹತ್ತು ಬಾದಾಮಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆದರೆ ಸಾಕು, ಪೂರ್ತಿ ಕ್ರಿಸ್ಪಿ ಏನು ಆಗಬೇಕಾಗಿಲ್ಲ. ನೋಡಿ, ಇದು ಸ್ವಲ್ಪ ರೋಸ್ಟ್ ಆಗಿದ್ದಾಗಿದೆ. ನಾನಿವಾಗ ಇದಕ್ಕೆ ತುರಿದಿಟ್ಟಿರುವಂತಹ ಕೊಬ್ಬರಿಯನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಮೂರು ಕೊಬ್ಬರಿಯನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಾಗೆ ತುರಿದು ಸಹ ಹಾಕೋಬೋದು ತುರೆಮಣೆಯಲ್ಲಿ, ಹಂಗೂ ಚೆನ್ನಾಗಿರುತ್ತೆ. ತುರಿಯೋದಕ್ಕಾಗಲ್ಲ ಅಂತಂದರೆ ಪೀಸ್ ಮಾಡಿ ಅದನ್ನು ಮಿಕ್ಸಿನಲ್ಲಿ ಪುಡಿ ಮಾಡ್ಕೋಬೋದು. ತುಂಬ ಕಡಿಮೆ ಸಾಮಾನುಗಳನ್ನ ಉಪಯೋಗಿಸಿ ಮಾಡುವಂತಹ ಲಾಡು ಇದು. ಕೊಬ್ಬರಿ ಬೆಲ್ಲದ ಲಾಡು ತುಂಬ ರುಚಿಯಾಗಿರುತ್ತೆ. ನಾವೆಲ್ಲರೂ ಚಿಕ್ಕವರಿದ್ದಾಗ ಏನಾದರೂ ತಿಂಡಿ ಕೇಳಿದ್ರೆ ಒಂದು ಕೊಬ್ಬರಿ ಮತ್ತು ಬೆಲ್ಲನ ಕೊಡೋರು ತಿನ್ನೋದಕ್ಕೆ. ಈಗ ಮಕ್ಕಳಿಗೆಲ್ಲ ಕೊಟ್ಟರೆ ಅವರು ತಿನ್ನೋದಿಲ್ಲ. ಅದಕ್ಕೋಸ್ಕರ ಈ ಥರ ಸ್ವೀಟು ಲಾಡು ಥರ ಮಾಡಿ ಕೊಟ್ಟರೆ ತಿಂತಾರವರು. ಅದಕ್ಕೋಸ್ಕರ ಚೆನ್ನಾಗಿರುತ್ತೆ ಸ್ವೀಟ್ಸ್ ಇದು. ನಾನು ಇದಕ್ಕೆ ಸ್ವಲ್ಪ ಖರ್ಜೂರನ್ನು ಪೀಸಸ್ ಮಾಡಿ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಫುಲ್ಲು ಕಡಿಮೆ ಉರಿನಲ್ಲಿ ಇಟ್ಟು ಚೆನ್ನಾಗಿ ಇದನ್ನು ಹುರ್ಕೋತಾ ಇದ್ದೀನಿ. ನಾನಿವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೋತಾ ಇದ್ದೀನಿ.
ನಾನು ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸಹ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಐಟಮ್ಸ್ ಇದ್ದರೆ ಕೊಬ್ಬರಿ ಬೆಲ್ಲದ ಲಾಡು, ರುಚಿ ರುಚಿಯಾದ ಲಾಡು ರೆಡಿಯಾಗಿಬಿಡುತ್ತೆ. ಒಂದು ಹತ್ತು ನಿಮಿಷ ಆದರೆ ಸಾಕಾಗುತ್ತೆ. ಅಷ್ಟರಲ್ಲಿ ಬೇಗ ಇದನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಇದು ಹುರಿದಿದ್ದಾಗಿದೆ, ಇದನ್ನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ವಲ್ವ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಒಂದು ಮೂರು ಕೊಬ್ಬರಿಯಿಂದ ಮಾಡಿರುವಂತಹ ಲಾಡುಗೆ ಇಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಆಗೋಷ್ಟು ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಎಷ್ಟಾದರೆ ಸ್ವೀಟು ಕರೆಕ್ಟಾಗುತ್ತೆ. ಇದನ್ನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ತಿದ್ದಂಗೆ ಉಂಡೆ ಕಟ್ಟೋದಕ್ಕೆ ಶೇಪು ಕರೆಕ್ಟಾಗಿ ಬರುತ್ತೆ. ಅದು ತಣ್ಣಗಾಗಿದೆ ಅಂತಂದರೆ ನೀವು ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಸ್ಟವನ್ನು ಆಫ್ ಮಾಡಿ ಕೆಳಗಡೆ ಇಳಿಸಿ ನಾನು ಇದನ್ನು ಉಂಡೆಗಳನ್ನ ಕಟ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಿದ್ದಂಗೆ ಕಟ್ಕೋಬೇಕು, ಉಂಡೆ ಚೆನ್ನಾಗಿ ಬರುತ್ತೆ. ನೋಡಿ, ನಮಗೆ ಯಾವ ಶೇಪ್ನಲ್ಲಿ ಬೇಕು, ಎಷ್ಟು ದಪ್ಪ ಬೇಕಾಗುತ್ತೆ ನೋಡಿ ನಾವು ಇದನ್ನು ಉಂಡೆ ಮಾಡ್ಕೋಬೋದು. ಮಕ್ಳಿಗೆಲ್ರಿಗೂ ಕೈಯಲ್ಲಿ ಈ ಥರದ್ದು ಒಂದೊಂದು ಉಂಡೆಗಳನ್ನ ಕೊಟ್ಟರೆ ಅವರು ಓಡಾಡಿಕೊಂಡು ತಿಂತಾರೆ. ನೋಡಿ, ರುಚಿ ರುಚಿಯಾದ ಕೊಬ್ಬರಿ ಬೆಲ್ಲದ ಲಾಡು ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Thanks for watching.